ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಸ್ಟೇಜಸ್ ಆಫ್ toxic relationship, ನೀವೇನಾದರೂ ಈ ಥರದೊಂದು ಪ್ರಾಬ್ಲಮ್ಯಾಟಿಕ್ ರಿಲೇಶನ್ಶಿಪ್ನಲ್ಲಿ ಇದ್ದೀರಾ ಅಂತ ತಿಳ್ಕೊಳ್ಳೋದಕ್ಕೆ ಈ ವಿಡಿಯೋ ಬಹಳ ಹೆಲ್ಪ್ ಆಗುತ್ತೆ. ಅದಕ್ಕೆ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚೆನೇ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದರೂ ತಗೋಬೋದು ಅಥವಾ ನೀವು ಆಫೀಸ್ಗಾದ್ರೂ ಬಂದು ಪಡಿಬೋದು. ನಿಮ್ಗೆ ಯಾವ್ದು ಅನುಕೂಲ ಅನ್ಸುತ್ತೆ ನೀವು ಮಾಡ್ಬೋದು. Let me talk about toxic relationship stages. First stage ಏನಿರುತ್ತೆ ಅಂದರೆ ಇಗ್ನೋರಿಂಗ್ the discomfort ಅಂತ ಹೇಳ್ತೀವಿ. ಇಗ್ನೋರಿಂಗ್ the discomfort ಅಂದರೆ ಈ ಸ್ಟೇಜ್ನಲ್ಲಿ ನಿಮಗೆ ಅಡಚಣೆ ಉಂಟಾಗುವಂಥದ್ದು, ಪ್ರಾಬ್ಲಮ್ ಉಂಟಾಗುವಂಥದ್ದು, ಅಥವಾ ಇದು ಯಾಕೋ ಸರಿ ಇಲ್ಲ ಅನಿಸ್ತಾ ಇರುತ್ತೆ. ಆದರೂ ನೀವು ಅದನ್ನ ಪರಿಗಣಿಸುವುದಿಲ್ಲ. ಯಾಕಂದ್ರೆ ನಿಮ್ಗೆ ಆ ವ್ಯಕ್ತಿ ಇಷ್ಟ ಆಗಿರ್ತಾರೆ, ಮೇ ಬಿ ಅವರ ಪ್ರೊಫೆಷನ್ ಇಷ್ಟ ಆಗಿರುತ್ತೆ, ಮೇ ಬಿ ಅವ್ರು ನೋಡಕ್ ತುಂಬಾ ಬ್ಯೂಟಿಫುಲ್ ಆಗಿರ್ಬೋದು ಏನೋ, ಹ್ಯಾಂಡ್ಸಮ್ ಆಗಿರ್ಬೋದು ಏನೋ, ಎಷ್ಟೋ ರೀಸನ್ ನೀವು ಹೈಲೈಟ್ ಮಾಡಿರ್ತೀರಾ ಅವರಲ್ಲಿರೋ ಒಳ್ಳೆ ಗುಣಗಳು ಅಥವಾ ಒಳ್ಳೆ ವಿಚಾರಗಳು ಸರ್ಫೇಸ್ ಲೆವೆಲ್ನಲ್ಲಿ. ಅವಾಗ ನಿಮಗೆ ಕೆಲವು ವಿಚಾರಗಳು ಯಾಕೋ ಸರಿ ಇಲ್ಲ ಅನ್ಸೋದು ಕೂಡ ನಿಮಗೆ ಸರಿ ಅನ್ಸುತ್ತೆ. ಎಕ್ಸಾಂಪಲ್ ಏನ್ ಹೇಳ್ಬೋದು ಅಂದ್ರೆ, ನಿಮಗೆ ಟೈಮ್ ಸರಿಯಾಗಿ ಕೊಡದೇ ಇರ್ಬೋದು, ನಿಮ್ಮ ಹತ್ರ ಮಾತು ಕಮ್ಮಿ ಇಟ್ಕೊಂಡಿರ್ಬೋದು. ಇನಿಷಿಯಲಿನೇ ಹೊಸದಾಗಿರುವಂಥ ರಿಲೇಶನ್ಶಿಪ್ನಲ್ಲಿ ನೀವೇನ್ ಅನ್ಕೊಳ್ತೀರಾ ಅಂದ್ರೆ ಇದೇನು ದೊಡ್ಡ ಪ್ರಾಬ್ಲಮ್ ಆಗಲ್ಲ, ಇದೆಲ್ಲ ಸಹಜ, ಇದೇನಿದು, ಅದ್ರಲ್ಲೇನಿದೆ ಪ್ರಾಬ್ಲಮ್ ಅಂತ. ಅಥವಾ ಅವ್ರು ನಿಮ್ಗೆ ನಿನ್ ಕೆಲ್ಸಕ್ಕೆ ಹೋಗೋ ಅವಶ್ಯಕತೆ ಇಲ್ಲ, ನಾನೆಲ್ಲ ನೋಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ಬೋದು. ನಿಮ್ಗದು ಅವ್ರು ತುಂಬಾ ಕಾಳಜಿಯಿಂದ ಪ್ರೀತಿಯಿಂದ ಹೇಳ್ತಾ ಇದ್ದಾರೆ, ಇದನ್ನ ನಾನು ಯಾಕೆ ಸೀರಿಯಸ್ ಆಗಿ ತಗೋಬೇಕು, ಇದನ್ನ ಯಾಕೆ ನಾನು ಬೇಜಾರಾಗಿ ತಗೋಬೇಕು ಅಂತ ಅನ್ಕೊಳ್ಬಹುದು. ಬಟ್ ಇದೆಲ್ಲ ನಿಮಗೆ ಆ ಟೈಮ್ನಲ್ಲಿ ಒಂದು ಕ್ವೆಶನ್ ಬರುತ್ತೆ, ಈ ವ್ಯಕ್ತಿ ನಿಮ್ಗೆ ಸರಿನೋ ಇಲ್ವೋ ಅನ್ನುವಂಥ ಒಂದು ಕ್ವೆಶನ್ ಬರುತ್ತೆ. ಆದ್ರೂ ಕೂಡ ನಿಮಗ್ ನೀವೇ ಸಮಜಾಯಿಷಿ ಕೊಟ್ಕೊಳಕ್ ಶುರು ಮಾಡ್ಕೊಳ್ತೀರಾ, ಸರಿ ಹೋಗುತ್ತೆ, ಅವರು ಒಂದು ಪ್ರೀತಿಯಿಂದಾನೇ ಹೀಗೆಲ್ಲ ನೋಡ್ತಾ ಇದ್ದಾರೆ, ಈ ತರ ವರ್ತಿಸ್ತಾ ಇದ್ದಾರೆ ಅಂತ. ಅವರು ನಿಮ್ಮನ್ನ ಇಲ್ ಟ್ರೀಟ್ ಮಾಡಿದ್ರು ಕೂಡ ನೀವು ಅದನ್ನ ಪಾಸಿಟಿವ್ ಆಗೇ ತಗೊಳ್ತಾ ಬರ್ತೀರಾ. ಯಾಕಂದ್ರೆ ಪ್ರೀತಿ ಅನ್ನೋದು ಆ ತರ ಒಂದು ಮಾಯಾ ವಿಚಾರ ಆಗಿರತ್ತೆ. ಬ್ಲೈಂಡ್ ಆಗ್ಬಿಟ್ಟಿರ್ತೀರಾ ಒಂದ್ ಸ್ಟೇಜ್ನಲ್ಲಿ, ನಿಮ್ಗದು ಮ್ಯಾಟರ್ ಆಗ್ತಾ ಇರಲ್ಲ, ನಿಮ್ಗೆ ಅದು ಪ್ರಾಬ್ಲಮ್ ಅನ್ನಿಸ್ತಾ ಇರಲ್ಲ. ಸೊ ಇದು ನಿಮ್ ಫಸ್ಟ್ ಸ್ಟೇಜ್. ಯಾಕಂದ್ರೆ ನಿಮ್ಗೊಬ್ರು ಅಟ್ರಾಕ್ಟಿವ್ ಆಗಿ ಕಂಡ್ಬಿಟ್ರೆ ಯಾವುದೇ ಆದ್ರೂ ವಿಚಾರದಲ್ಲಿ ನಿಮ್ಮ ಅವರ ಒಂದು ಬುದ್ಧಿವಂತಿಕೆ ಅಟ್ರಾಕ್ಷನ್ ಆಗಬಹುದು, ಅಥವಾ ಅವರ ಎಜುಕೇಶನ್ ಅಟ್ರಾಕ್ಟ್ ಆಗ್ಬೋದು, ಅಥವಾ ಅವ್ರು ಒಂದು ಒಳ್ಳೆ ಪೊಸಿಷನ್ ಅಲ್ಲಿ ಇರ್ಬೋದು ಅದು ಅಟ್ರಾಕ್ಟ್ ಆಗಬಹುದು, ಅಥವಾ ಅವರಲ್ಲಿ ಫೈನಾನ್ಷಿಯಲ್ ಕಂಡೀಷನ್ ಚೆನ್ನಾಗಿರ್ಬೋದು ಅದಕ್ಕೆ ನೀವು ಅಟ್ರಾಕ್ಟ್ ಆಗಬಹುದು, ಅಥವಾ ಅವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಚೆನ್ನಾಗಿರ್ಬೋದು ಅದಕ್ಕೆ ಅಟ್ರಾಕ್ಟ್ ಆಗ್ಬೋದು ನೀವು. ಆದ್ರೆ ಅವರು ಹೇಗೆ ಜನರನ್ನ ಟ್ರೀಟ್ ಮಾಡ್ತಾ ಇದಾರೆ ಅದನ್ನ ನೀವು ಗಮನಿಸೋದಿಲ್ಲ. ಸರಿ ಹೋಗುತ್ತೆ ಅಂತ ನೀವು ಅನ್ಕೊಳ್ತೀರಾ, ಅಡ್ಜಸ್ಟ್ ಮಾಡ್ಕೊಳ್ತೀನಿ ನಾನು ಅಂತಾನು ಅನ್ಕೊಳ್ತೀರಾ.
ಸೊ ಇದು ನಿಮ್ಮ ಫಸ್ಟ್ ಸ್ಟೇಜ್ ಆಗಿರುತ್ತೆ. ಸೆಕೆಂಡ್ ಸ್ಟೇಜ್ ಏನಾಗುತ್ತೆ ಅಂದ್ರೆ too much of adjustments. Too much of adjustments ಅವ್ರ ಕಡೆಯಿಂದ ಅಲ್ಲ, ನಿಮ್ಮ ಕಡೆಯಿಂದ. ನೀವು ತುಂಬಾ ಫ್ಲೆಕ್ಸಿಬಲ್ ಆಗ್ತಾ ಹೋಗ್ತೀರಾ. ನೀವು ಗಿವ್ ಅಪ್ ಆಟಿಟ್ಯೂಡ್ನ ಬೆಳೆಸ್ಕೊಳ್ತೀರಾ. ಗಿವ್ ಅಪ್ ಅಂದ್ರೆ ನಾನೇ ಬಿಟ್ಕೊಡ್ತೀನಿ, ನಾನೇ ಇದನ್ನ ತ್ಯಾಗ ಮಾಡ್ತೀನಿ. ಅವರನ್ನ ತುಂಬಾ ಅರ್ಥ ಮಾಡ್ಕೊಳಕ್ ಹೋಗ್ತೀರಾ ಹಾಗೂ ಅವ್ರಿಗೆ ನಿಮ್ಮ ಸ್ಪೇಸ್, ನಿಮ್ಮ ಲೈಫ್ ಸ್ಪೇಸ್ನ ಕೊಡೋಕ್ ಶುರು ಮಾಡ್ಬಿಡ್ತೀರಾ. ನೀವ್ ಅನ್ಕೊಳ್ತೀರಾ, ಅವ್ರು ಅಷ್ಟೆಲ್ಲ ಮಾಡುವಾಗ ನಾನು ಇಷ್ಟು ಮಾಡೋದು ದೊಡ್ಡ ವಿಷಯ ಅಲ್ಲ ಅಂತ. ಯಾಕೆಂದ್ರೆ ಈಗ ನೀವು ಒಬ್ಬರನ್ನ ತುಂಬಾ ವ್ಯಾಲ್ಯೂಡ್ ಆಗಿ ನೋಡ್ತಾ ಇದ್ದೀರಾ ಅಂದ್ರೆ, ತುಂಬಾ ಹೈಲಿ ವ್ಯಾಲ್ಯೂಡ್ ಪರ್ಸನ್ ಆಗಿ ನೋಡುವಾಗ ಅವ್ರಿಗೆ ನೀವು ಏನ್ ಮಾಡೋಕ್ಕೂ ರೆಡಿ ಇರ್ತೀರಾ, ಯಾವ ರಿಸ್ಕ್ ತಗೊಳಕ್ಕೂ ರೆಡಿ ಇರ್ತೀರಾ. ನಿಮ್ಮ ಫ್ಯಾಮಿಲಿ ಜೊತೆ ಮಾತಾಡಬೇಡ ಅಂದ್ರೂ ಕೂಡ ನೀವು ಮಾತಾಡೋದಿಲ್ಲ. ಅವ್ರು ನಿಮಗೆ ಆರ್ಡರ್ ಮಾಡಿದ್ರು ಕೂಡ ಅದನ್ನ ನೀವು ಅಕ್ಸೆಪ್ಟ್ ಮಾಡ್ಕೊಳ್ತೀರಾ. ಅವ್ರು ನಿಮಗೆ ಡಿಸ್ಕಂಫರ್ಟ್ ಕೊಡ್ತಿದ್ರು ಕೂಡ ಅದನ್ನ ನೀವು ರೆಸ್ಪೆಕ್ಟ್ ಮಾಡ್ತಾ ಇರ್ತೀರಾ. ಸೊ ಬೇಸಿಕ್ಲಿ ಅವ್ರು ಏನೇ ಮಾಡಿದ್ರು ನೀವು ಎಂಜಾಯ್ ಮಾಡ್ತಿರ್ತೀರಾ ಈ ಸ್ಟೇಜ್ನಲ್ಲಿ. Because ನಿಮ್ಗೇನ್ ಅನ್ಸುತ್ತೆ ಅಂದ್ರೆ, ನಾನು ತುಂಬಾ ಕೊಡ್ತೀನಲ್ಲ, ಅವರು ನನಗೆ ವಾಪಸ್ ಕೊಡ್ತಾರೆ, ಅಥವಾ ಅವರು ನನ್ನ ಪ್ರೀತಿ ಮಾಡ್ತಾರೆ, ಅಥವಾ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ ಅನ್ನುವಂಥ ಭಾವನೆಯಲ್ಲೂ ಕೂಡ ಇರ್ತೀರಾ. ಅವ್ರು ನಿಮ್ಗೆ ಇದು ಮಾಡಬೇಡ, ಅದ್ ಮಾಡಬೇಡ ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ಟರು ಕೂಡ ನೀವು ಅದಕ್ಕೆ ವಿರುದ್ಧವಾಗಿ ಹೋಗೋದಿಲ್ಲ. ಯಾಕಂದ್ರೆ ಭಯ ಇರುತ್ತೆ ನಿಮ್ಗೆ, ಅವ್ರು ನಿಮ್ನ ಬಿಟ್ಟು ಹೋಗ್ಬಿಟ್ರೆ ಅಥವಾ ಬೇರೆ ಯಾರೋ ಅವ್ರನ್ನ ಚೂಸ್ ಮಾಡ್ಬಿಟ್ರೆ ನನ್ನ ಲೈಫ್ ಏನಾಗೋಗುತ್ತೆ ಅನ್ನೋ ಭಯದಿಂದ ನೀವು ಅದನ್ನೊಂದು ಚಾಲೆಂಜ್ ಆಗಿ ತಗೊಂಡ್ಬಿಡ್ತೀರಾ. ಓಕೆ ಫೈನ್, ನಾನು ಅವ್ರು ಹೇಳಿದ್ನೆಲ್ಲ ಮಾಡ್ತೀನಿ ಅನ್ನುವಂಥ ಒಂದು ಯೋಚನೆಗೆ ಹೋಗಿರ್ತೀರಾ ಆಕ್ಚುಲಿ. ನೆಕ್ಸ್ಟ್ ಥರ್ಡ್ ಸ್ಟೇಜ್ ಏನಾಗುತ್ತೆ ಅಂದ್ರೆ feeling like stuck in a well. ಇದನ್ನ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. Feeling like stuck in a well ಅಂದ್ರೆ ಒಂದು ಬಾವಿಲಿರೋ ಕಪ್ಪೆಯ ಒಂದು ಲೈಫ್ ಆಗೋಗಿರುತ್ತೆ ನಿಮ್ದು ಈ ಥರ್ಡ್ ಸ್ಟೇಜ್ನಲ್ಲಿ. ಯಾಕೆ ಅಂದ್ರೆ ಅವ್ರು ನಿಮ್ಮ ಲೈಫ್ನ ಕಂಪ್ಲೀಟ್ ಆಗಿ ಕಂಟ್ರೋಲ್ ಮಾಡಿರ್ತಾರೆ. ನೀವೇನ್ ಮಾಡಬೇಕಾಗಿದೆ ಅವರು ಪರ್ಮಿಷನ್ ತಗೊಂಡೇ ನೀವು ಮಾಡಬೇಕು. ನಿಮ್ಮ ಫ್ರೆಂಡ್ಸ್ನ ಕಟ್ ಮಾಡಿರ್ತಾರೆ, ನಿಮ್ಮ ಫ್ಯಾಮಿಲಿನ ಕಟ್ ಮಾಡಿರ್ತಾರೆ. ನಿಮ್ಗೆ ಏನ್ ಇಷ್ಟ ಆಗುತ್ತೆ ಅದನ್ನ ನೀವು ನಿಮ್ಮನ್ನ ಮಾಡಕ್ ಬಿಡ್ತಾ ಇರೋದಿಲ್ಲ. ನಿಮಗೆ ಏನೋ ಒಂದು ತಗೋಬೇಕು ಅಂದ್ರೂ ಕೂಡ ಅವ್ರ ಪರ್ಮಿಷನ್ ತಗೊಳ್ಳುವಂಥ ಒಂದು ಸ್ಟೇಜ್ ಬಂದ್ಬಿಟ್ಟಿರತ್ತೆ. ಈ ಸ್ಟೇಜ್ನಲ್ಲಿ ಹೇಗಾಗಿರುತ್ತೆ ಅಂದ್ರೆ, ಅವಾಗ ನೀವು ನಿಧಾನವಾಗಿ ಕಂಡ್ಬಿಡ್ತೀರಾ, ಯಾಕೋ ಸರಿ ಇಲ್ಲ ಅಂತ ಒಂದು ಫೀಲ್ ಬರ್ತಾ ಇರುತ್ತೆ ನಿಮ್ಗೆ. ನಿಮ್ಗೆ ನೆಗೆಟಿವ್ ಥಾಟ್ಸ್ ಬರಕ್ ಶುರು ಆಗುತ್ತೆ. ನಿಮಗೆ ಒಂಥರ ನಿದ್ದೆ ಬರದೇ ಇರೋದು, ಊಟ ಸೇರದೇ ಇರೋದು, ಈ ತರ ಫಿಸಿಕಲ್ ಡಿಸ್ಕಂಫರ್ಟ್ ಕೂಡ ಶುರು ಆಗ್ತಾ ಹೋಗುತ್ತೆ. ಸೊ ಥರ್ಡ್ ಸ್ಟೇಜ್ನಲ್ಲಿ ನಿಮಗೆ ಒಂದು ಕೇಜ್ನಲ್ಲಿರುವಂತಹ ಪಕ್ಷಿಯ ಫೀಲ್ ಬರುತ್ತೆ. ಓಕೆ, ಈ ಸ್ಟೇಜ್ನಲ್ಲಿ ಏನಾಗುತ್ತೆ ಅಂದ್ರೆ, ಆಸ್ I told, ನಿಮ್ಮ ತನವನ್ನ ನೀವು ಕಳ್ಕೊಂಡಿರ್ತೀರಾ, 80% ಕಳ್ಕೊಂಡಿರ್ತೀರಾ. ನಾಲ್ಕನೇ ಸ್ಟೇಜ್ನಲ್ಲಿ ಏನಾಗುತ್ತೆ ಅಂದ್ರೆ, ಇದ್ರ ಬಗ್ಗೆ ಎಕ್ಸ್ಪ್ರೆಸ್ ಮಾಡಕ್ ಶುರು ಮಾಡ್ತೀರಾ. ಈ ಸ್ಟೇಜ್ನಲ್ಲಿ ಇಷ್ಟು ದಿನಾನು ನೀವು ಯಾರ ಹತ್ರನೂ ಇದು ಪ್ರಾಬ್ಲಮ್ ಅಂತ ಹೇಳ್ಕೊಂಡಿರಲ್ಲ, ನಿಮ್ಮ ಫ್ರೆಂಡ್ಸ್ ಹತ್ರ ಹೇಳ್ಕೊಂಡಿರಲ್ಲ, ನಿಮ್ಮ ಫ್ಯಾಮಿಲಿ ಹತ್ರ ಹೇಳ್ಕೊಂಡಿರಲ್ಲ, ಅವ್ರು ಅಬ್ಯೂಸಿವ್ ಆಗಿದ್ರು ನೀವು ಅದನ್ನ ಹೇಳ್ಕೊಂಡಿರಲ್ಲ. ಈ ಸ್ಟೇಜ್ನಲ್ಲಿ ನೀವು ಅದನ್ನು ಹೇಳ್ಕೊಳಕ್ ಶುರು ಮಾಡ್ತೀರಾ. ಒಂದು ಈ ಎಕ್ಸ್ಪ್ರೆಷನ್ ಹೇಗಾದ್ರೂ ಆಗಿರ್ಬೋದು. ಅವರನ್ನ ಫಿಗರ್ ಔಟ್ ಮಾಡ್ಬೇಕಲ್ಲ, ಏನ್ ನಡೀತಾ ಇದೆ ಅಂತ ಫಿಗರ್ ಔಟ್ ಮಾಡ್ಬೇಕು ಅಂದಾಗ ನೀವು ಒಬ್ರ ಜೊತೆ ಮಾತಾಡ್ಬೇಕು ಅಂತ ಅನ್ಸುತ್ತೆ. ಆ ಟೈಮ್ನಲ್ಲಿ ನೀವು ನೆಗೆಟಿವ್ ಆಗಿದ್ರು ಮಾತಾಡ್ಬೋದು, ಪಾಸಿಟಿವ್ ಆಗಿದ್ರು ಮಾತಾಡ್ಬೋದು. ಅವ್ರನ್ನ ಸಪೋರ್ಟ್ ಆಗಿ ಇಟ್ಕೊಂಡು ಮಾತಾಡ್ಬೋದು ನಿಮ್ಮ ಪಾರ್ಟ್ನರ್ನ, ಅಥವಾ ಅವ್ರಿಗೆ ವಿರುದ್ಧವಾಗಿ ಸರಿ ಇಲ್ವಲ್ಲ, ಇವ್ರು ಹೀಗೆ ಟ್ರೀಟ್ ಮಾಡ್ತಾ ಇದಾರೆ ಅಂತ ಓಪನ್ ಆಗಿ ಮಾತಾಡ್ಕೊಳ್ತೀರಾ. ಈಗ ನೀವು ಸಪೋರ್ಟಿವ್ ಆಗಿ ಮಾತಾಡ್ತಿರ್ತೀರಾ ಅಂದ್ರೂ ಕೂಡ ಅಲ್ಲೇನಾಗುತ್ತೆ ಅಂದ್ರೆ, ಅವಾಗ್ಲೂ ಒಂದು ಭರವಸೆಯಲ್ಲಿದ್ದೀರಾ, ಇವತ್ತಲ್ಲ ನಾಳೆ ಸರಿ ಹೋಗುತ್ತೆ ಅಂತ. ನೀವು ಅವ್ರಿಗೆ ವಿರುದ್ಧವಾಗಿ ಮಾತಾಡ್ತಿದ್ದೀರಾ ಅಂದ್ರೆ ಅಷ್ಟು ಕೋಪ ನಿಮ್ಮಲ್ಲಿ ಇನ್ಕ್ರೀಸ್ ಆಗ್ತಾ ಇದೆ, ಆ ದುಗುಡ ಜಾಸ್ತಿ ಆಗ್ತಾ ಇದೆ, ಅದರಿಂದ ನೀವು ಅದನ್ನೆಲ್ಲ ಅವ್ರ ಹತ್ರ ಹೇಳ್ಕೊಳ್ತಾ ಇದ್ದೀರಾ ಅಂತ. ಈ ಎಕ್ಸ್ಪ್ರೆಷನ್, ಈ ಪ್ರಾಬ್ಲಮ್ನ ಹಂಚ್ಕೊಳ್ಳುವುದು ನಾನು ಆಗ್ಲೇ ಹೇಳಿದಾಗೆ ನೆಗೆಟಿವ್ ಆದ್ರೂ ಆಗಿರ್ಬೋದು, ಪಾಸಿಟಿವ್ ಆದ್ರೂ ಆಗಿರ್ಬೋದು, ಒಟ್ನಲ್ಲಿ ಇದ್ರ ಬಗ್ಗೆ ನೀವು ಮಾತಾಡಕ್ ಶುರು ಮಾಡ್ತೀರಾ. ಐದನೇ ವಿಚಾರ ಏನಾಗುತ್ತೆ ಅಂದ್ರೆ ಝೀರೋ ಲೆವೆಲ್ ಕಾನ್ಫಿಡೆನ್ಸ್. ಈ ಐದನೇ ಸ್ಟೇಜ್ನಲ್ಲಿ ನಿಮ್ ಕಾನ್ಫಿಡೆನ್ಸ್ ಝೀರೋ ಆಗೋಗಿರುತ್ತೆ. ಯಾಕೆಂದ್ರೆ ಮೇ ಬಿ ನೀವು ಕೆಲಸ ಮುಂಚೆ ಮಾಡ್ತಿರ್ಬೋದು, ಕೆಲಸ ಕಳ್ಕೊಂಡಿರ್ಬೋದು, ಕೆಲಸ ಮಾಡದೇ ಇರ್ಬೋದು, ಅಥವಾ ನಿಮ್ಮ ಬಗ್ಗೆ ಅವರು ತುಂಬಾ ಕೇವಲವಾಗಿ ಹೀಯಾಳಿಸಿ ಮಾತಾಡಿ ಮಾತಾಡಿ ಒಂಥರ ವರ್ತ್ಲೆಸ್ ಫೀಲ್ ಬಂದಿರ್ಬೋದು. ಸೊ ಈ ತರ ಒಂದು ಐದನೇ ಕೊನೆಯ ಸ್ಟೇಜ್ನಲ್ಲಿ ಏನಾಗುತ್ತೆ ಅಂದ್ರೆ, ನೀವು ಡಿಪ್ರೆಷನ್ಗೆ ಹೋಗಿರಬಹುದು ಅಥವಾ ನಿಮಗೆ ಪ್ರಾಬ್ಲಮ್ಸ್ ಇನ್ಕ್ರೀಸ್ ಆಗಿರ್ಬೋದು, physical problems, mental problems, emotional problems. ಕಾರಣ ಇಲ್ಲದೆ ಕೋಪ ಬರುತ್ತೆ, ಕಾರಣ ಇಲ್ಲದೆ ಜಗಳ ಮಾಡ್ತೀರಾ ಮನೇಲಿ, ಆ ಪಾರ್ಟ್ನರ್ ಜೊತೆ ಜಗಳ ಮಾಡಕ್ ಶುರು ಮಾಡ್ತೀರಾ, ಪಾರ್ಟ್ನರ್ ಮೆಂಬರ್ಸ್ ಜೊತೆ ಜಗಳ ಆಡಕ್ ಶುರು ಮಾಡ್ತೀರಾ. ಸೊ ಇದೇನಾಗುತ್ತೆ ಅಂದ್ರೆ, ಇಷ್ಟು ದಿನ ನೀವು ಒಂದು ಪೇಷನ್ಸ್ ಇಟ್ಕೊಂಡಿರ್ತೀರಲ್ಲ, ಅದೊಂಥರ ವಾಲ್ಕೆನಿಕ್ ಇರಪ್ಷನ್ ತರ ಬರ್ಸ್ಟ್ ಆಗುತ್ತೆ. ಸೊ ಐದನೇ ಸ್ಟೇಜಲ್ಲಂತೂ ನಿಮ್ಮ ಹತೋಟಿಲಿ ನೀವೇ ಇರೋದಿಲ್ಲ. ಅವಾಗ ಏನಾಗುತ್ತೆ, ಜನ ನಿಮ್ಮನ್ನ ಲೇಬಲ್ ಮಾಡಕ್ ಶುರು ಮಾಡ್ತಾರೆ. ಗೊತ್ತಿರುವಂಥವ್ರು, ನಿನಗೇನೋ ಹುಚ್ಚಿಡ್ದಿದೆ, ನೀನ್ ಯಾಕೋ ನಿನ್ನ ಹದ್ದು ಮೀರ್ತಾ ಇದೆಯಾ, ನಿನ್ನ ಮಿತಿ ಮೀರ್ತಾ ಇದೆಯಾ, ನೀನು ಸರಿ ಇಲ್ಲ ಅಂತ ಮತ್ತೆ ನಿಮ್ಮನ್ನ ನೀನ್ ಸರಿ ಇಲ್ಲ ಅನ್ನೋ ರೀತಿಯಾಗಿ ಟ್ಯಾಗ್ ಲೈನ್ ಕೊಡ್ಕೊಂಡು ಬರ್ತಾರೆ. ಅವರು ನಿಮ್ಮ ಮನೆಯವರೇ ಆಗಿರ್ಬೋದು ಅಥವಾ ನಿಮ್ಮ ಹತ್ರದ ಜನರೇ ಆಗಿರ್ಬೋದು, ಅವ್ರು ನಿಮ್ಮ ಅಪ್ಪ ಅಮ್ಮ ಕೂಡ ಆಗಿರ್ಬೋದು. ಯಾಕಂದ್ರೆ ಅವ್ರಿಗೊಂದು ಭಯ ಇರುತ್ತೆ, ಅಯ್ಯೋ ಮದ್ವೆ ಹಾಳಾಗೋಗುತ್ತೆ, ರಿಲೇಶನ್ಶಿಪ್ ಹಾಳಾಗೋಗುತ್ತೆ, ಅದಕ್ಕೆ ನಾನು ಸಪೋರ್ಟ್ ಮಾಡಿದ್ರೆ ಜಾಸ್ತಿ ಆಗುತ್ತಲ್ಲ ಪ್ರಾಬ್ಲಮ್, ಅದಕ್ಕೆ ನಾನು ಸಪೋರ್ಟೇ ಮಾಡೋದಿಲ್ಲ ಅಂತ. ನಿಮಗೆ ಸಪೋರ್ಟ್ ಸಿಸ್ಟಮ್ ಕೂಡ ಆ ಟೈಮ್ನಲ್ಲಿ ಸಿಗೋದಿಲ್ಲ. ಯಾಕೆಂದ್ರೆ ಇಷ್ಟು ದಿನ ನೀವು ಪ್ರಾಬ್ಲಮ್ಸ್ ಹೇಳ್ಕೊಂಡಿರೋಲ್ಲ, ಸಡನ್ ಆಗಿ ಹೇಳ್ಕೊಂಡ್ರೆ ಒಬ್ಬೊಬ್ರು ಅದು ತಪ್ಪು ಅಂತಾನೂ ಪರಿಗಣಿಸ್ತಾರೆ. ಆದ್ರೆ ನಿಮಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಸಪೋರ್ಟಿವ್ ಆಗಿದ್ದಾರೆ ಅಂದಾಗ, ನಿಮ್ಮನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂದಾಗ ಅವರು ನಿಮ್ಗೆ ಒಂದು ಬೆನ್ನೆಲುಬಾಗಿ ಖಂಡಿತವಾಗ್ಲೂ ನಿಲ್ತಾರೆ. ಯಾಕಂದ್ರೆ ಅವ್ರಿಗೂ ಅರ್ಥ ಆಗುತ್ತೆ ನೀವು ಎಂಥ ವ್ಯಕ್ತಿ ಆಗಿದ್ದೀರಾ ಅಂತ. ಸೊ ಈ ಒಂದು ಸ್ಟೇಜ್ನಲ್ಲಿ ನಿಮಗೆ ವಿರುದ್ಧವಾಗೂ ಆಗಬಹುದು ಜನ, ನಿಮಗೆ ಪೂರಕವಾದ್ರೂ ಆಗಾದ್ರೂ ಆಗ್ಬೋದು ಜನ, ಅದು ಡಿಪೆಂಡ್ ಆಗುತ್ತೆ ಸಿಚುವೇಶನ್ ಮೇಲೆ ಮತ್ತೆ ಪ್ರಾಬ್ಲಮ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇವಾಗ ನೀವು ಕೇಳ್ಬೋದು, ಇದೆಲ್ಲ ಹೀಗಾಗ್ತಾ ಇದೆ, ಇಲ್ಲಿ ಏನ್ ಮಾಡ್ಬೇಕು, ಇದಕ್ಕೆ ನಾನು ಏನ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ. ನಾನು ನಿಮ್ಗೆ ಅದನ್ನು ಹೇಳ್ತೀನಿ, ನೀವು ಏನ್ ಮಾಡ್ಬೇಕಾಗತ್ತೆ ಅಂತ. ಪಾಯಿಂಟ್ ನಂಬರ್ 1 ಏನಾಗುತ್ತೆ ಅಂದ್ರೆ, ರಿಫ್ಲೆಕ್ಷನ್ ಮಾಡಿ. ಯಾವಾಗ್ಲೂ ಒಂದು ರಿಲೇಶನ್ಶಿಪ್ಗೆ ಹೋಗ್ತಾ ಇದ್ದೀರಾ, ಒಬ್ರನ್ನ ಅರ್ಥ ಮಾಡ್ಕೊಳ್ತಾ ಇದ್ದೀರಾ, ಒಬ್ರ ಜೊತೆ ಮಾತಾಡ್ತಿದ್ದೀರಾ ಅಂದ್ರೆ ನೀವು ಕಂಫರ್ಟಬಲ್ ಆಗಿದ್ದೀರಾ ಅಂತ ಫಸ್ಟ್ ಕ್ವೆಶನ್ ಮಾಡ್ಕೊಳ್ಳಿ. ಅವ್ರು ಕಂಫರ್ಟಬಲ್ ಆಗಿದ್ದಾರಾ ಅನ್ನೋದು ಮ್ಯಾಟರ್ ಆಗೋದಿಲ್ಲ. ನೀವು ಖುಷಿಯಾಗಿದ್ದೀರಾ, ನಿಮಗೆ ಖುಷಿ ಕೊಡ್ತಾ ಇದ್ದಾರಾ ಅವರು, ನಿಮ್ಗೆ ಅವ್ರು ರೆಸ್ಪೆಕ್ಟ್ ಕೊಡ್ತಾ ಇದ್ದಾರಾ, ಈ ವಿಷಯಗಳನ್ನ ನೀವು ಖಂಡಿತವಾಗ್ಲೂ ಸೀರಿಯಸ್ ಆಗಿ ತಗೋಬೇಕು. You have to be comfortable first stage. Second stage ಏನಾಗುತ್ತೆ ಅಂದ್ರೆ, ಕಮ್ಯುನಿಕೇಶನ್ ಇಟ್ಕೊಳ್ಳಿ. ನಿಮ್ಗೆ ನೀವು ಇಷ್ಟಪಡುವಂಥ ಪಾರ್ಟ್ನರಿಂದ ಪ್ರಾಬ್ಲಮ್ ಆಗ್ತಾ ಇದೆ ಅಂದ್ರೆ ಅದನ್ನ ನೀವು ಹೇಳಬೇಕಾಗತ್ತೆ. ಅಯ್ಯೋ, ನಾನು ಹೇಳ್ಬಿಟ್ರೆ ಅವ್ರು ನನ್ನನ್ನು ಬಿಟ್ಟು ಹೋಗ್ಬಿಡ್ತಾರೋ ಏನೋ, ಅವ್ರು ನನ್ನ ಜೊತೆ ಮಾತು ಬಿಡ್ತಾರೋ ಏನೋ, ಅವ್ರು ನನ್ನ ಬ್ಲಾಕ್ ಮಾಡ್ತಾರೋ ಏನೋ. ಬಿಡೋರು ಇವತ್ತಲ್ಲ ನಾಳೆ ನಿಮ್ಮನ್ನ ಬಿಟ್ಬಿಡ್ತಾರೆ. ನಿಮ್ಗೆ ಟಾರ್ಚರ್ ಕೊಡೋರು ಇವತ್ತು ಗೊತ್ತಾಗ್ಲಿಲ್ಲ ಅಂದ್ರೂ ನಿಮ್ಗೆ ಮುಂದೆ ಗೊತ್ತಾಗೇ ಆಗುತ್ತೆ. ಸೊ ಇವಾಗಲೇ ನೀವು ಅದನ್ನ ಕ್ಲಾರಿಫೈ ಮಾಡ್ಕೊಂಡ್ಬಿಟ್ರೆ ನೀವು ಒಂದು ಬೆಸ್ಟ್ ರಿಲೇಶನ್ಶಿಪ್ನಲ್ಲಿ ಇರ್ತೀರ. ಯಾಕಂದ್ರೆ ಅವರು ಅರ್ಥ ಮಾಡ್ಕೊಳ್ತಾರೆ ನಿಮ್ಗೆ ಅಂದ್ರೆ, ಅವರು ನಿಮ್ಮ ಬಗ್ಗೆ ಕಾಳಜಿ ಇಟ್ಕೊಂಡಿದ್ದಾರೆ ಅಂದ್ರೆ ಅದನ್ನ ಖಂಡಿತವಾಗ್ಲೂ ಪರಿಗಣಿಸ್ತಾರೆ, ನಿಮ್ಮ ಪ್ರಾಬ್ಲಮ್ಸ್ನ ಪರಿಗಣಿಸ್ತಾರೆ. ಸೊ ಇಬ್ರು ಸೇರ್ಕೊಂಡು ಒಂದು ರೆಸಲ್ಯೂಷನ್ ಬರ್ತೀರಾ, ಇಬ್ರು ಸೇರ್ಕೊಂಡು ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಿದ್ದೀರಾ ಅನ್ನೋದೇ ಬಹಳ ಒಳ್ಳೆಯ ರಿಲೇಶನ್ಶಿಪ್ ನಲ್ಲಿರುವ ಕ್ವಾಲಿಟಿ ಆಗಿರತ್ತೆ. ಮೂರನೇ ವಿಚಾರ ಏನ್ ನೀವು ನೆನ್ಪಿಟ್ಕೋಬೇಕಾಗತ್ತೆ ಅಂದ್ರೆ, ಆಕ್ಟಿವಿಟೀಸ್ ಮತ್ತೆ ಹ್ಯಾಪಿನೆಸ್ನ ಇದಂತೂ ನೀವು ಯಾವತ್ತು ಯಾರಿಗೋಸ್ಕರನೂ ಬಿಟ್ಕೊಡ್ಬಾರ್ದು. ಆಕ್ಟಿವಿಟೀಸ್ ಅಂದ್ರೆ ಏನು? ನಿಮ್ಮ ಹಾಬೀಸ್ ಆಗಿರ್ಬೋದು, ನಿಮ್ಮ ಕೆಲಸ ಆಗಿರ್ಬೋದು, ನಿಮ್ಮ ದೈನಂದಿನ ವಿಚಾರಗಳಲ್ಲಿ ನಿಮ್ಗೆ ಏನ್ ಖುಷಿ ಕೊಡ್ತಾ ಇದೆ ಅಂತ ವಿಚಾರಗಳನ್ನ ಬೇರೆಯವ್ರಿಗೋಸ್ಕರ ಆಗಿರ್ಲಿ ಅಥವಾ ನಿಮ್ಮ ಮನೆಯವ್ರಿಗೋಸ್ಕರ ಆಗಿರ್ಲಿ ಬಿಟ್ಕೊಡ್ಬಾರ್ದು. ತ್ಯಾಗ ಮಾಡುವಂಥ ವಿಚಾರನ ದಯವಿಟ್ಟು ಮೈಂಡಿಂದ ತೆಗ್ದು ಹಾಕಿ. ಅವಾಗ ಏನಾಗುತ್ತೆ ಅಂದ್ರೆ ಜನ ನಿಮ್ಮನ್ನ ಯೂಸ್ ಮಾಡ್ಕೊಳ್ತಾ ಬರ್ತಾರೆ. ಓಕೆ, ನಾಲ್ಕನೇ ವಿಚಾರ ಏನಾಗುತ್ತೆ ಅಂದ್ರೆ, ಕ್ಯೂರಿಯಾಸಿಟಿ ಇರಬೇಕು ರಿಲೇಶನ್ಶಿಪ್ನಲ್ಲಿ. ನಿಮ್ಮ ಬಗ್ಗೆ ನಿಮ್ಮ ಪಾರ್ಟ್ನರ್ಗೆ ಕುತೂಹಲ ಇರಬೇಕು, ಹಾಗೂ ನಿಮ್ಮ ಪಾರ್ಟ್ನರ್ಗೆ ನಿಮ್ಮ ಬಗ್ಗೆ ಕುತೂಹಲ ಇರಬೇಕು, ಸಪೋರ್ಟ್ ಇರಬೇಕು ಅವ್ರ ಕಡೆಯಿಂದ. ಒಂದು ಏನೇ ಆಗಿರ್ಲಿ ನಾನು ಇದೀನಿ ಅಂತ ಅವ್ರು ನಿಮಗೆ ಹೇಳುವಂತ ಒಂದು ವಿಚಾರ ಆಗಿರ್ಬೇಕು. ಎಕ್ಸೈಟ್ಮೆಂಟ್ ಇರಬೇಕು ರಿಲೇಶನ್ಶಿಪ್ನಲ್ಲಿ. ಇದನ್ನ ಎಷ್ಟೋ ಜನ ಬಿಟ್ಬಿಡ್ತಾರೆ, ಹೋಗ್ತಾ ಹೋಗ್ತಾ ಬೋರಿಂಗ್ ಆಗುತ್ತೆ ರಿಲೇಶನ್ಶಿಪ್. ಆ ಬೋರಿಂಗ್ ಫೀಲ್ನ ಹೇಗೆ ತೆಗ್ದು ಹಾಕೋದು? ನಾನು ಆಗ್ಲೇ ಹೇಳಿದಾಗ ಅದು ಒಂದು ಒಳ್ಳೆ ಆಕ್ಟಿವಿಟೀಸ್ ಇಬ್ರು ಮಾಡೋದಾಗಿರ್ಬೋದು, ಇಬ್ರು ಒಂದು ಒಳ್ಳೆ ವೆಕೇಶನ್ಗೆ ಹೋಗೋದಾಗಿರ್ಬೋದು, ಒಂದು ಜೀವನ ಕೊಡಬೇಕು ರಿಲೇಶನ್ಶಿಪ್ಗೆ. ಅದು ಇಬ್ರ ಕಡೆಯಿಂದನೂ ಮಾಡ್ಬೇಕಾಗತ್ತೆ. Okay, last but not the least, ಇದಂತೂ ತುಂಬಾ ಮುಖ್ಯ ಆಗುತ್ತೆ, planning also growth in relationship ಅಂತ ಹೇಳ್ತೀವಿ. ಪ್ಲಾನಿಂಗ್ ಅಂದ್ರೆ ಏನು?
ನಿಮ್ಮ ಪ್ಲಾನಿಂಗ್ ನಿಮ್ಮ ಫ್ಯೂಚರ್ ಕರಿಯರ್ ಬಗ್ಗೆ ಏನಾಗಿದೆ, ಅವರ ಪ್ಲಾನಿಂಗ್ ಅವ್ರ ಫ್ಯೂಚರ್ ಕರಿಯರ್ ಬಗ್ಗೆ ಏನಾಗಿದೆ, ನೀವೆಷ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತೀರಾ, ಹಾಗೆ ಅವರು ಎಷ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತಾರೆ, ಇಬ್ರು ಬೆಳೀತಾ ಇದ್ದೀರಾ. ಒಂದೊಂದು ರಿಲೇಶನ್ಶಿಪ್ನಲ್ಲಿ ನೀವೇ ನೋಡಿರ್ತೀರಾ ಅಥವಾ ನಾನು ನೋಡಿದ್ದೀನಿ ಕೇಸಸ್ನಲ್ಲಿ ಎಷ್ಟೋ, ಇಲ್ಲಿ ಹಸ್ಬೆಂಡ್ ಮಾತ್ರ ತುಂಬಾ ಚೆನ್ನಾಗಿರ್ತಾರೆ, ವೈಫ್ ಏನೂ ಆಗಿರಲ್ಲ. ವೈಫ್ ತುಂಬಾನೇ ಬಿಟ್ಕೊಟ್ಟು ಬಿಟ್ಕೊಟ್ಟು ಸಾಕಾಗೋಗಿರುತ್ತೆ ಅವ್ರಿಗೆ, ಅವರು ಬರೀ ಮನೇಲೇ ಇರ್ತಾರೆ. ಇನ್ನೊಂದೊಂದು ಕೇಸ್ನಲ್ಲಿ ಹಸ್ಬೆಂಡ್ ತುಂಬಾ ಚೆನ್ನಾಗಿದ್ರು ಮದ್ವೆಗೆ ಮುಂಚೆ, ಹೋಗ್ತಾ ಹೋಗ್ತಾ ಕೆಲಸ ಕಾರ್ಯಗಳ ಬಗ್ಗೆ ಇಂಟ್ರೆಸ್ಟ್ ಕಳ್ಕೊಂಡು ಅವ್ರನ್ನವರೇ ಕಳ್ಕೊಂಡ್ಬಿಡ್ತಾರೆ, ಅಥವಾ ಒಂಥರ ಕುಡಿತದ ಚಟಕ್ಕೆ ಬೀಳೋದು, ಇದೆಲ್ಲ ಎಷ್ಟೋ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಇಲ್ಲೇನಾಗುತ್ತೆ ಅಂದ್ರೆ ಇಬ್ರು ಒಂದು ಹೆಲ್ದಿ ಮೈಂಡ್ ಸೆಟ್ ಇಟ್ಕೊಂಡು ಮುಂದೆ ಹೋಗುವಂಥದ್ನೇ ನಾವು ಗ್ರೋತ್ ಇನ್ ರಿಲೇಶನ್ಶಿಪ್ ಅಂತ ಹೇಳ್ತೀವಿ. ಅದು ಎರಡೂ ಕಡೆ ನಡಿಬೇಕು, ನಿಮ್ ಕಡೆನೂ ನಡಿಬೇಕು, ಅವ್ರ ಕಡೆನೂ ನಡಿಬೇಕು. ಇಬ್ರು ಕೂಡ ಆ ಬ್ಯಾಲೆನ್ಸ್ನ ತರಬೇಕಾಗತ್ತೆ. ಇದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ ರಿಲೇಶನ್ಶಿಪ್ನಲ್ಲಿ. ಇಲ್ಲ ಅಂದ್ರೆ ಲೈಕ್ ನೀವು ಆ ರಿಲೇಶನ್ಶಿಪ್ನಲ್ಲಿ ಇಲ್ಲ ಅಂತಾನೆ ಅರ್ಥ. So hope this video was helpful. Take care.